ಈ ಕೃಷ್ಣ ಬೆಳೆದ ಅನೇಕ ಅವತಾರದ ಲೀಲೆಗಳನ್ನು ಮಾಡ್ತಾನೆ. ಮಾಡಿದ ಆ ಕೃಷ್ಣನ ಅನೇಕ ಲೀಲೆಗಳಲ್ಲಿ ಕೆಲವೊಂದಿಷ್ಟು ನಮಗೆ ಅನುಮಾನಗಳು ದೇವರನ್ನು, ಆ ಅನುಮಾನಗಳ ಪರಿಹಾರ ಮಾಡ್ಕೋಬೇಕಲ್ಲ. ಯಾಕೆಂದ್ರೆ ನಮ್ಮ ಪ್ರಶ್ನೆಯೇ ಕೃಷ್ಣ ದೇವರು ಹೌದಾ ಅಲ್ವಾ ಅಂತ ಅಲ್ಲಿಂದ ಶುರುವಾಗ್ಬಿಡ್ತದೆ. ಒಂದು ವೇಳೆ ದೇವರೇ ಆಗಿದ್ದ ಅಂದ್ಕೊಳ್ಳೋಣ, ದೇವರೇ ಆಗಿದ್ದ ನಮ್ಮ ದೇವರಂತಾದರೆ ಅವನಿಗೆ ಯಾಕೆ ಬೇಕು ಹದಿನಾರು ಸಾವಿರ ಮಂದಿ ಹೆಣ್ಮಕ್ಳು? ಹೆಣ್ಮಕ್ಳ ಸಾಹಸಕ್ಕೆ ಹೋದವನಿಗೆ ದೇವರು ಹೆಂಗಿರ್ಲಿಕ್ಕಾಗ್ತದೆ? ಸ್ನಾನ ಮಾಡುವ ಹೆಣ್ಣಿನ ವಸ್ತ್ರ ಕದಿಯುವವ ದೇವರು ಹೇಗಾಗ್ತಾನೆ? ನಮ್ಮಲ್ಲಿ ಅಪರಾಧ ಅದು. ಯಾಕೆಂದ್ರೆ ಕೃಷ್ಣ ನೀವು ದೇವರು ಅಂತ ಒಪ್ಪಿ ಪೂಜೆ ಮಾಡಿದ್ದೀರಿ, ಅಂತಹ ನಿಮ್ಮ ದೇವರು ಯಾವ ಹೆಂಗೂಸುಗಳು ಸ್ನಾನ ಮಾಡುವ ಸಂದರ್ಭಕ್ಕೆ ಹೋಗಿ ಅವರ ವಸ್ತ್ರವನ್ನು ಅಪಹರಣ ಮಾಡಿ ಬಂದು ಚೀರಾಹರಣ ಅಂತ ಮಹಿಮೆಯನ್ನು ಹೇಳ್ತೀರಲ್ಲ, ಬುದ್ಧಿ ಇದೆಯಾ ನಿಮಗೆ? ಅವನೇನು ದೇವರಾಗ್ತಾನೆ ಅಂತ. ಯಾವ ಕೃಷ್ಣ ಭಾರತ ದೇಶದ ಒಳಗೆ ಕಲಿಯುಗದಲ್ಲಿ ಈ ಸ್ತ್ರೀ ಸಮೂಹವನ್ನು ಸಂರಕ್ಷಿಸಬೇಕು, ಎಲ್ಲಿ ಹೆಣ್ಣುಮಕ್ಕಳಿಗೆ ಯೋಗ್ಯವಾದ ಸ್ವಾತಂತ್ರ್ಯ, ಧಾರ್ಮಿಕವಾದ ಸ್ವಾತಂತ್ರ್ಯ ಸಿಗ್ತದೆ, ಅಲ್ಲಿ ಯಾವತ್ತೂ ಕೂಡ ಅನಿಷ್ಟ, ಕಷ್ಟ, ದಾರಿದ್ರ್ಯ ಬರೋದಿಲ್ಲ ಅಂತ ಅರಿತುಕೊಂಡ ನಮ್ಮ ದೇವರು ಅದಕ್ಕೋಸ್ಕರವಾಗಿ ಪ್ರಯಾಸ, ಅದಕ್ಕೋಸ್ಕರವಾಗಿ ಆಯಾಸ ಪಟ್ಟನೆ. ಅಂಥದ್ದನ್ನೇ ಪ್ರಶ್ನಿಸಿ ನಮ್ಮ ಎಲ್ಲ ಜ್ಞಾನಿ ಸಾಹಿತಿಗಳು, ಜ್ಞಾನಿ ಬುದ್ಧಿವಂತರು, ಜ್ಞಾನಿ ಕವಿಗಳು ಇವರೆಲ್ಲ ಏನಂದ್ರು? ಕೃಷ್ಣ ದೇವರು ಆಗ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರು. ಇದು ಒಂದು ನಮ್ಮ ವಿಪರ್ಯಾಸ. ನೋಡಿ, ವರ್ತಮಾನದ ಇವತ್ತಿನ ಅಧ್ಯಯನ, ಇತಿಹಾಸದ ಅಧ್ಯಯನ, ಇವೆಲ್ಲ ಇತಿಹಾಸದಲ್ಲೇ ಬರ್ತವೆ. ಕೃಷ್ಣ ದೇವರಂತ ಎಲ್ಲರನ್ನೂ ಒಪ್ಪಿಸೋದು ಅಸಾಧ್ಯ, ಕೆಲವ್ರನ್ನ ಒಪ್ಪಿಸ್ಲಿಕ್ಕೆ ಆಗೋದಿಲ್ಲ. ಯಾಕೆ ಅಂತ ಕೇಳಿದರೆ ಅವ್ರ ಪ್ರಶ್ನೆ ಇಷ್ಟೇ, ಕೃಷ್ಣ ಕಾಮುಕ, ಸ್ತ್ರೀಲೋಲ. ಹಿಂದೆ ಮುಂದೆ ಓದಿದ್ರೇನು ನಮಗೆ ಅದೆಲ್ಲ ಬೇಕಾಗಿಲ್ಲ, ನಮಗಿಷ್ಟು ಬೇಕು, ಅವ ದೇವರು ಅಲ್ಲ ಅಂತ ಹೇಳಬೇಕಾಗಿದೆ. ಮತ್ತೊಂದು ಏನು ಅಂದರೆ, ನಮ್ಮ ಇವತ್ತಿನ ವರ್ತಮಾನದ ರಾಜಕೀಯ, ವರ್ತಮಾನದ ಸಾಮಾಜಿಕ ಬದು ಇವೆಲ್ಲ ಏನಿವೆ ಅಂತಂದರೆ, ನಿಮಗೆ ನಾವು ಹಣ ಕೊಡ್ತೇವೆ, ನಿಮಗೆ ನಾವು ಮನೆ ಕೊಡ್ತೇವೆ, ನಿಮಗೆಲ್ಲ ಸವಲತ್ತುಗಳನ್ನು ಕೊಡ್ತೇವೆ, ನಿಮ್ಮ ಬುದ್ಧಿಯನ್ನು ನಮಗೆ ಯಾಕೆ ಬಳಸಿ ಹೆಂಗೆ ಕೊಡಬೇಕು ನೀವು ಅಂದರೆ, ಅವತ್ತಿನ ಮಹಾಭಾರತದ ಕೃಷ್ಣ ಕೃಷ್ಣ ಅಲ್ಲ ಅಂತನ್ಲಿಕ್ಕೆ ಏನು ಬೇಕೋ ಅದನ್ನೆಲ್ಲ ನೀವು ಬರೆದು ಹಾಕಿ, ನೀವು ಬರೆದದ್ದನ್ನು ನಾನು ಜಗತ್ತಲ್ಲಿ ಪ್ರಚಾರ ಮಾಡ್ತೇನೆ, ಸಂರಕ್ಷಿಸ್ತೇನೆ, ನಿಮಗೇನು ಬೇಕು ಎಲ್ಲವೂ ಕೊಡ್ತೇನೆ ನಾನು ಅಂತ. ಇಂತಹ ಕೃಷ್ಣನ ಅಸ್ತಿತ್ವವನ್ನು ಅಲ್ಲಗಳಿಲಿಕ್ಕೆ ಬೇಕಾದ ಕೆಲವು ಸಾಹಿತಿಗಳಿಗೆ ಈ ರಾಜ ರಾಜಕಾರಣಿಗಳ ಪೋಷಣೆ ಬೇರೆ ಇದೆ, ಶ್ರೀರಕ್ಷೆ ಬೇರೆ ಇದೆ, ಅವರಿಗೆ ಅನೇಕ ಕೀರ್ತಿಗಳ ಲಾಭವೂ ಇದೆ. ಅಂತಹದ್ದೊಂದು ಕಲಿಯುಗ ಪ್ರಾರಂಭ ಈಗಾಗಲೇ ಆಗಿದೆ.
ನಮ್ಮ ಜ್ಞಾನಿ ಸಾಹಿತಿಗಳಿಗೆ ಭಾರತದ ಇತಿಹಾಸ ಓದುವ ಯೋಗ್ಯತೆ ಇಲ್ಲ, ಮಹಾಭಾರತಕ್ಕೆ ಕೈ ಇಡುವ ಸಾಹಸ ಮಾಡ್ತಾರೆ. ನಿನ್ನೆ ಮೊನ್ನೆ ಏನ್ ನಡೀತು ಅಂತ ತಿಳಿದು ಬರೆಯುವ ಎದಿಗಾರಿಕೆ ಇಲ್ಲ. ಯಾವ ಪಂಗಡ, ಯಾವ ಸಮೂಹ, ಯಾವ ಭಕ್ತರು ಆ ಕೃಷ್ಣನನ್ನ ಬೈದರೆ ಪ್ರತಿಕಾರ ಮಾಡುವ ಯೋಗ್ಯತೆ ಇಲ್ಲ ಅಂತ ಅರಿತುಕೊಂಡ ನಮ್ಮನ್ನ ತುಚ್ಛ ಮಾಡಿ ಬರೆಯುವ ಸಾಹಸಕ್ಕೆ ಕೈ ಇಡುತ್ತಾರೆ. ಅದಕ್ಕೋಸ್ಕರವಾಗಿ ಪೆನ್ ಬಳಸ್ತಾರೆ, ಅದಕ್ಕೋಸ್ಕರವಾಗಿ ಬುದ್ಧಿಯನ್ನು ಬಳಸ್ಕೊಳ್ತಾ ಇದ್ದಾರೆ. ಈ ದೋಷಕ್ಕೆ ಒಂದು ಕಡೆಯಲ್ಲಿ ನಾವು ನೀವೆಲ್ಲ ಕಾರಣ. ನಾವೇನ್ ಮಾಡ್ತೇವೆ ಅಂದ್ರೆ, ದೇವರು ಮಾಡಿಸ್ತಾನೆ, ಅವನ ಪಾಪ ಮುಂದೆ ಏನಾಗಬೇಕು ಅವನಿಗೆ ಆಗ್ತದೆ ಅಂತ ನೀವು ಮನೆ ಹಿಂಗೆ ಕೂತ್ಕೊಂಡ್ರೆ ನಿಮ್ಮ ಮುಂದಿನ ಮೂರನೇ ತಲೆ, ಆ ಮುಂದಿನ ಐದನೇ ತಲೆ ಅದು ನಿಮ್ಮ ದೇವರನ್ನು ಒಪ್ಪೋದಿಲ್ಲ. ಅವಾಗ ಮಹಾಭಾರತ ಇರಂಗಿಲ್ಲ. ಇತಿಹಾಸ ಒಂದ್ಸಲ ಹೊರಳಿಸಿ ನೋಡಿ. ಇಂಥಲ್ಲಿ ಹೆಸರು ಹೇಳೋದು ಬಹಳ ಕಷ್ಟ. ಆದರೂ ಈ ಪಶ್ಚಿಮ ಯವನರ ಸಾಮ್ರಾಜ್ಯ ನಿಮಗೆ ಅರ್ಥ ಆಗ್ಬೋದು ಅಂತೀನಿ ನಾನು. ಪಶ್ಚಿಮದ ಪಶ್ಚಿಮ ಯವನರ ಸಾಮ್ರಾಜ್ಯದವರು ಇನ್ನೂ ಪೂರ್ವದಲ್ಲಿ ತಮ್ಮ ಸಾಮ್ರಾಜ್ಯ ಸ್ಥಾಪನೆ ಮಾಡಿರಲಿಲ್ಲ. ನಡೆದದ್ದು ಬಹಳ ದೂರ ಏನಲ್ಲ, ಬಹಳ ಹತ್ರದಲ್ಲೇ ನಡೀತು. ಸಾಮ್ರಾಜ್ಯ ಸ್ಥಾಪನೆ ಮಾಡಿರಲಿಲ್ಲ, ಇನ್ನೂ ನಮ್ಮ ದೇಶದ ಆಶ್ರಯದಲ್ಲೇ ಇತ್ತು. ಅದರ ಹೆಸರು ಪ್ರಸಿದ್ಧಿ ಢಾಕಾ, ನಿಮ್ಗೆ ಗೊತ್ತಾಗಬಹುದು ಅದೇನು ಅಂತ. ಢಾಕಾ ಅನ್ನೋ ಹೆಸರು ಅದೇನು ಬಹಳ ದೂರ ನಡೀಲಿಲ್ಲ, ಇತಿಹಾಸ ಬಹಳ ಹತ್ತಿರದಲ್ಲೇ ನಡೀತು. ಸಾಹಿತಿಗಳಿಗೆಲ್ಲ ಹಾಸುಹೊಕ್ಕಾಗಿ ಗೊತ್ತಿದೆ ಅದೇನು ಅಂತ. ಅಂತಹ ಢಾಕಾ ಅನ್ನುವ ನಗರದಲ್ಲಿದ್ದ ಆ ವಿಶ್ವವಿದ್ಯಾಲಯದ ಒಂದೊಂದು ಹೆಣ್ಣನ್ನು ಬಿಡದೆ ಸಾವಿರ ಸಾವಿರ ಹೆಣ್ಣುಗಳ ಅತ್ಯಾಚಾರ ಮಾಡಿ ಗುಂಪಾಗಿ ದಹಿಸಿದರಲ್ಲ. ಕಾಣಿಸ್ತಾ ಇತಿಹಾಸ ನಿಮಗೆ? ಕಣ್ಣಲ್ಲಿ ನೀರು ಬರಲಿಲ್ವಾ? ಎದೆ ಹೊಡಿಲಿಲ್ವಾ? ರಕ್ತ ಕುದಿಲಿಲ್ಲ? ಅದ್ರ ಬಗ್ಗೆ ಹೇಳಬೇಕು ಅಂತ ಅನಿಸಲಿಲ್ಲ? ಆದರೆ ಅವತ್ತ ಆ ನರಮೇಧ, ಅವತ್ತ ಆ ಸ್ತ್ರೀಯರ ಚೀರಾಟ, ಅವತ್ತಾದ ಆ ಅತ್ಯಾಚಾರ, ನಡೆದ ಹೋದ ಘಟನೆ, ಅದು ಆದ ಮೇಲೆ ಮುಂದೊಂದು ದೇಶಕ್ಕೆ ಅದು ದೇಶವೇ ಆಯ್ತಲ್ಲ. ಅವರಿಗೆ ಪೂರ್ವ ಯವನರಂತ ಮಾಡೇ ಕೊಟ್ಟುಬಿಟ್ರಿ ಅಲ್ಲ ನೀವು. ಸತ್ತಿದ್ರ ಸಾಹಿತಿಗಳು, ಎಚ್ಚರಿಕೆ ಇರಲಿಲ್ಲ. ಯಾಕೆ ನಿಮಗೆ ಕೃಷ್ಣನ ಮೇಲೆ ಬಾಣ? ನಿಮ್ಮವರೇ ಅಲ್ವಾ ಸತ್ತವರು ಅಲ್ಲಿ? ಇತಿಹಾಸ ಕಣ್ಣಿಗೆ ಕಾಣಿಸಲಿಲ್ಲ ನಿಮಗೆ? ಯಾಕೆ ನಿಮ್ಮ ಪೆನ್ನು ಆಚೆ ಹೋಗಲಿಲ್ಲ? ಯಾಕೆ ನಿಮ್ಮ ಬುದ್ಧಿ ಆಚೆ ಹರಿಲಿಲ್ಲ? ಯಾಕೆ ನಿಮ್ಮ ನಿರ್ಣಯ ಅದಕ್ಕೋಸ್ಕರವಾಗಿ ಪ್ರಯತ್ನ ಮಾಡಲಿಲ್ಲ? ದೇಶದ ಮೇಲೆ ಕಳಕಳಿ ಇಲ್ಲ, ಅಕ್ಕಪಕ್ಕದವರು ನಿಮ್ಮವರಲ್ಲ.
ಯಾವುದೋ ಒಂದು ದುಡ್ಡಿನ ಆಸೆಯ ಎಂಜಲದ ಆಸೆಗೆ ಒಳಗೆ ಬಿದ್ದು ಒಂದು ವಿರ ವಿಕಾರವಾದ ಮನಸ್ಸಿನ ಸಂತೃಪ್ತಿಗೋಸ್ಕರವಾಗಿ ಒಂದೆರಡು ಯಾವುದನ್ನೇ ಮಹಾಭಾರತದಲ್ಲಿ ಆರಿಸಿಕೊಂಡು ತಿಳಿಲಿಕ್ಕೆ ಯೋಗ್ಯತೆಯೂ ಇಲ್ಲದೆ ಅದನ್ನು ಆರಿಸಿಕೊಂಡು ಕೃಷ್ಣ ಒಬ್ಬ ಕಾಮುಕ ದೇವ ಹೇಗಾಗ್ತಾನೆ ಅಂತ ಉದ್ಗಾರ ಮಾಡಿದರಲ್ಲ, ಬಾಯಿಗಿದ್ದ ನಾಲಿಗೆಯ ಇನ್ನೇನು ನಿಮ್ಮದು ಹಾಗಾದ್ರೆ? ಕೈಯಲ್ಲಿದ್ದದ್ದು ಪೆನ್ನ ಬುದ್ಧಿಯ? ಯಾವ ಸಾಹಸ ಮಾಡಿ ಹೊರಟಿದ್ದೀರಿ ನೀವು ಹಾಗಾದ್ರೆ? ಇದು ನಮ್ಮ ಭಾರತದ ಬುದ್ಧಿಜೀವಿಯ ಪರಿಕಲ್ಪನೆ. ನಾವು ಪ್ರಯತ್ನ ಮಾಡಲಿಲ್ಲ, ಭಕ್ತಿಯಿಂದ ಕೇಳಿದ್ವಿ, ಮುಕ್ತಿಯಾಗಿಬಿಡ್ತದೆ ಅಂದ್ವಿ. ಭಕ್ತಿಯಿಂದ ಕೇಳಿದ್ವಿ, ಮುಕ್ತರಾಗಬೇಕಾಗಿತ್ತು. ಭುಕ್ತರು ಪಕ್ಕದಲ್ಲೇ ಇದ್ರು, ಭುಕ್ತ ಮಾಡಿಬಿಟ್ರು. ಅರಿವು ನಮಗೂ ಬರಲಿಲ್ಲ, ಪ್ರತಿಭಟನಾ ಬುದ್ಧಿ ನಮ್ಮಲ್ಲಿ ಹುಟ್ಟಲಿಲ್ಲ. ಸಾಹಿತಿಗಳೆಲ್ಲ ಯಾವುದೋ ಎಂಜಲಕ್ಕೆ ಒಳಗಾದರು, ಪೆನ್ನನ್ನು ಸದ್ಬಳಕೆ ಮಾಡಲಿಲ್ಲ. ನಮ್ಮ ಕಣ್ಣು ಮುಂದೆ ಇದ್ದದ್ದು ಆಯಿತು. ಇತಿಹಾಸ ನೋಡಿ, ಮುಂದೆ ನಡೆದ ಆ ಘಟನೆ ಯಾವ ಪತ್ರಿಕೆಯವರು ಮುದ್ರಿಸಲಿಲ್ಲ, ಧೈರ್ಯ ಸಾಲಿಲ್ಲ ಸಾಲಿಲ್ಲ. ಕಾರಣ ಅದು ಒಂದು ಪೂರ್ವ ನಿರ್ಧಾರಿತವೇ ಆಗಿತ್ತು. ನಮ್ಮ ದೇಶದವರೇ ನಿರ್ಣಯಿಸಿಕೊಂಡಿದ್ದರು ಅದನ್ನು ಹೀಗೆ ಮಾಡಬೇಕು ಅಂತ. ಯಾಕದರ ಅವಶ್ಯಕತೆ ಅಂತಂದರೆ ಅದು ಕೂಡ ಒಂದು ಪಾರ್ ಪೂರ್ವ ದೇಶದ ಯವನರ ದೇಶವಾಗಬೇಕು ಅಂತ ಒಂದು ಒಂದು ರಾಜಕೀಯ ಪಕ್ಷ ಹವಣಿಸ್ತು. ಸಾವಿರಾರು ಜನ ಪ್ರತಿಭಟನೆ ಮಾಡಿದರು. ಅಲ್ಲಿಂದ ಓಡಿ ಒಂದು ದೇಶದಲ್ಲಿ ಸೇರ್ಕೊಂಡ್ರು. ಸೇರ್ಕೊಂಡು ಒಬ್ಬರ ಇಂಟರ್ವ್ಯೂ ಆಯ್ತಾ? ಸೇರ್ಕೊಂಡು ಒಬ್ಬರ ಬಗ್ಗೆ ಯಾರಾದರೂ ಕೇಳಿದ್ವ ನಾವು? ನಮ್ಮ ಪತ್ರಕರ್ತರು ಹೋಗಿ ಅಲ್ಲಿ ಮೈಕ್ ಹಿಡಿದ್ರ? ಯಾರು ಹಿಡೀಲಿಲ್ಲ, ಯಾರು ಬರೀಲಿಲ್ಲ. ಆ ಸಾಹಸಕ್ಕೆ ಯಾರು ಹೋಗಿರಲಿಲ್ಲ. ಇತಿಹಾಸ ಬಹಳ ದೂರ ಇದ್ದಿದ್ದಿಲ್ಲ, ಕಣ್ಣಿಗೆ ಮರೆ ಆಗಿದ್ದಿಲ್ಲ. ಪ್ರತ್ಯಕ್ಷ ನೋಡಿದವರು ಇನ್ನೂ ಜೀವಂತವಾಗಿದ್ದಾರೆ, ಇದ್ದವರಿಗೆ ಗೊತ್ತಿದೆ, ಬಾಯಿ ತೆಗಲಿಕ್ಕೆ ಧೈರ್ಯ ಇಲ್ಲ. ಇದು ನಮ್ಮ ಭಾರತ ದೇಶದ ಬುದ್ಧಿವಂತ ಜೀವಿಗಳ ಒಂದು ವಿಚಿತ್ರವಾದ ವಿಕಾರವಾದ ಮನಸ್ಸು ನೋಡ್ತೇವೆ. ಅವರೊಂದು ಪ್ರಯತ್ನ ಮಾಡಿದರು, ನಿಮ್ಮ ಕೃಷ್ಣ ದೇವರಲ್ಲ, ಕಾರಣ ಕಾಮುಕ, ಏನು ಮೂರ್ಖರಿದ್ದೀರಿ ನೀವು. ಅದಕ್ಕೆ ಅವರ ಉದಾಹರಣೆ ಏನು ಅಂತಂದ್ರೆ, ನರಕಾಸುರನಂತ ಮಹಾಕಾಮುಕ ಸಂಗ್ರಹ ಮಾಡಿದ ಹದಿನಾರು ಸಾವಿರ ಕನ್ಯೆಯರು ಅವರ.